Happy birthday to you. Happy birthday to you.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
Hi hello ಎಲ್ರಿಗೂ ನಮಸ್ಕಾರ. Welcome back to Inthi Nimma Vidu YouTube channel. ಏನ್ ಇವತ್ತು ಅಂತ ನೋಡ್ತಿದ್ದೀರಾ? It's my twenty fifth birthday ಇವತ್ತು. ಸೊ ನಿನ್ನೆ ನೈಟ್ ಆಲ್ರೆಡಿ ಕೇಕ್ ಕಟ್ಟಾಗೋಯ್ತು, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರೋದು. ಸೊ ವ್ಲಾಗ್ ನೀಟಾಗಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಬಂದಿದ್ದೀನಿ ನಾನು, ಬಂಡೆ ಮಕ್ಕಳಿ ಟೆಂಪಲ್ಲು. ಒಳಗೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ. ನಮ್ಮ ಜೊತೆಗಿದ್ದಾರೆ ರಶ್ಮಿ ರಾಜ್ ಅವರು. ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ಹೋಗೋಣ ಹೋಗೋಣ.
ಹೋಗೋಣ.
ಇವತ್ತು ಅವ್ರ ಗಂಡನ ಬರ್ಡೇ ಕೂಡ, ಆದ್ರೂ ನನ್ನ ಜೊತೆ ಬಂದಿದ್ದಾಳೆ.
ಬೇಕಂಗ್ ಕೂತ್ಗಳಲ್ಲಿ.
ಗಂಡ ಆಫ್ ಡೇ ಆದ್ಮೇಲೆ ಸಿಗ್ತಾರೆ, ಅದಕ್ಕೆ ಬಂದಿರೋದು.
ಚೋಚಿ.
ಬ್ಯುಸಿ ಇದ್ದಾರೆ, ತಪ್ಪು ತಿಳ್ಕೊಬೇಡಿ.
ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಬಟ್ಟೆ ತಗೊಂಡಿದ್ದಾಳೆ, ತರ್ಟಿ ಟೂ ಸೈಜ್ ಅಂತೆ. ಸ್ಟಿಕ್ಕರೇ ಓಪನ್ ಮಾಡಿಲ್ಲ.
ಅದು ಅರ್ಜೆಂಟ್ ಟೆನ್ಷನ್, ಏನ್ ಮಾಡಕ್ಕಾಗಲ್ಲ.
ಅರ್ಜೆಂಟು.
ಹ್ಮ್ ಯಾರಿಗಾನ ಗಿಫ್ಟ್ ಕೊಡ್ಬೇಕಂದ್ರೆ ನನ್ನ ಸೈಜ್ ದೊಡ್ಡದಾಗೋಯ್ತಲ್ಲ, ಗಿಫ್ಟ್ ಕೊಟ್ಬಿಡಿ. ಆದ್ರೆ ಸ್ವಲ್ಪ ತಿಂಗಳು ಸಣ್ಣ ಆಗ್ತೀನಿ, ತರ್ಟಿ ಕೊಡಿ ಓಕೆನಾ? ಆಮೇಲೆ ಟ್ವೆಂಟಿ ಏಟ್ ಕೊಡಿ. ಓಕೆ, ಇವಾಗ ದೇವಸ್ಥಾನ ಮುಗೀತು. ಈಗ ಒಂದ್ ಸ್ವಲ್ಪ ಒಳ್ಳೆ ಕಾರ್ಯ ಮಾಡೋಣ ಅಂತ. ಯಾಕೆ ಅಂದ್ರೆ ಬರ್ಡೇ ದಿನ ನಾನು ಅನ್ಕೊಂಡಿದ್ದು ಒಂಚೂರು ಒಂದಷ್ಟು ಜನಕ್ಕೆ ಊಟ ಹಾಕೋಣ ಅಂತ ಅನ್ಕೊಂಡೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇದ್ದೀನಿ. ಮುಂದಿನ ವರ್ಷ ಇದಕ್ಕಿಂತ ಚೆನ್ನಾಗಿ ಮಾಡಂಗೆ ಆಗ್ಲಿ ಅಂತ ಕೇಳ್ಕೊತೀನಿ. ಬನ್ನಿ ಹೋಗೋಣ. ನೋಡಿ, ಕೆಲ್ಸ ಬಿಟ್ಟು ನನಗೋಸ್ಕರ ಬಂದಿದ್ದಾಳೆ ನಯನ, ಡಾಕ್ಟರ್ ನಯನ. ಡಾಕ್ಟರ್ ನಯನ ಅವರೇ ಬೇಡ ಬೇಡ ಅಂದ್ರು. ಕೇಕ್ ಸೆಲೆಬ್ರೇಷನ್ ನಡೀತಿದೆ.
ನನ್ ಫೇಸ್ನ ಪ್ಲೀಸ್ ನನ್ ಫೇಸ್ನ ಪ್ಲೀಸ್ ಹೈಡ್ ಮಾಡು.
ನಾವು ಬಂದಿರೋದು ಗ್ಲೆನ್ಸ್. ಚಾಕೊಲಾವಾ ಕೇಕು ಕಟ್ ಮಾಡೋಣ ಇವಾಗ. ಸೊ ಕಂಟಿನ್ಯೂ ದೇವಸ್ಥಾನ ಆಯ್ತು. ದೇವಸ್ಥಾನ ಸ್ವಲ್ಪ ಲೇಟ್ ಆಗೋಯ್ತು. ಆಮೇಲೆ ಅಲ್ಲಿಂದ ಒಂದ್ ಇಪ್ಪತ್ತು ಜನಕ್ಕೆ ಊಟ ಆಗೋ ತರ ಮಾಡಿಸಿದ್ದೆ ನಾನು. ಅದನ್ನೆಲ್ಲ ಕಡೆ ಹಂಚ್ಕೊಂಡು ಈ ಕೊನೆಗೆ ನಯನ ಬಂದು ಅರ್ಜೆಂಟ್ ಅರ್ಜೆಂಟ್ ಆಗಿ ಮೀಟ್ ಆಗಕ್ ಬಂದೆ. ಅಂಡ್ ಅಗೇನ್ ಮನೆಗೆ ಹೋಗಿ ಔಟ್ಫಿಟ್ ಚೇಂಜ್ ಮಾಡ್ಬೇಕು. Happy birthday to you, happy birthday to you, happy birthday to you. ಯಾರಿಗಿಷ್ಟ ಈ pasta? Yes, and I love this pasta. Pasta ತಿನ್ನೋಣ.
ಇದು ಮಾಡ್ತಾಳೆ ಅಂದ್ರೆ ನನ್ನ ಸ್ಕ್ರಬ್ಬಲ್ಲೇ ಅವಳು ಫೋನ್ ಹೊಡ್ಸ್ಕೊತಾಳೆ. Okay, thank you so much for coming. ಇದೇ ಥರ ನಾವು ಒಂದು ವರ್ಷ ಆದ್ಮೇಲೆ ಮೀಟ್ ಆಗ್ತಿರೋದೇನೋ ಮೇ ಬಿ, ಮತ್ತೆ ಪದೇ ಪದೇ ಈ ಥರ ಮೀಟ್ ಆಗ್ತಾನೆ ಇರೋಣ.
Yeah, this is the starting.
S, ಇಲ್ಲಿಂದಾನೇ ಶುರು ಆಗಿರ್ಲಿ. ಕಂಗ್ರ್ಯಾಚುಲೇಷನ್.
Bye
ನಾನ್ ಬಾಯ್ ಹೇಳಲ್ಲ. ಬಾಯ್ ಬಾಯ್.
bye bye.
ನಯನ ಬಂದಾಯ್ತು, ನಯನ ಹೋಗು ಆಯ್ತು. ಇವಾಗ ಇನ್ನೇನ್ ಮಾಡೋದು, time pass. So nail art ಮಾಡಿಸ್ತಾ ಇದ್ದೀನಿ, ನಡೀತಾ ಇದೆ ಪ್ರಾಸೆಸ್. ಯಾಕೆ ಅಂದ್ರೆ ನಾಳೆ ಎಲ್ಲೋ ಹೋಗ್ತಾ ಇದೀವಿ, ಎಲ್ಲಿ ಅಂತ ನಾನು ಆಮೇಲೆ ರಿವೀಲ್ ಮಾಡ್ತೀನಿ ನಿಮಗೆ. ಸೊ ಫೈನಲಿ ನೇಲ್ ಆರ್ಟ್ ಮುಗೀತು, ನನ್ನ ನೇಲ್ಸ್ ರೆಡಿ ಆಗಿದೆ, ಫೋಟೋಶೂಟ್ ನಡೀತಾ ಇದೆ. ಬನ್ನಿ ನೋಡೋಣ, ತೋರಿಸಿ. ಈ ಥರ ಶೇಪಲ್ಲಿ ಯಾವತ್ತೂ ಮಾಡಿಸಿರ್ಲಿಲ್ಲ, ಸೊ ಮಾಡಿಸಿದ್ದೀನಿ. ನೋಡಿದ್ರಲ್ಲ ನನ್ನ ನೇಲ್ಸ್ ಹೇಗಿದೆ ಅಂತ, ಚೆನ್ನಾಗಿ ಬಂದಿದೆ ಅಲ್ವಾ ಫಿನಿಶಿಂಗು. ತುಂಬ ಪೇಷನ್ಸಿಂದ ಹಾಕ್ತಾರೆ. ಎಲ್ಲಿ ಅಂದರೆ ಎಲ್ ಎಮ್ ಸ್ಟುಡಿಯೋ, ಇವರೇ ಹೆಡ್ಡು ಸ್ವಾತಿ ಅವರಂತ. ಯಾರಿಗಾನ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿಬಿಡಿ. ಅಡ್ರೆಸ್ ಎಲ್ಲಿರೋದು? ಫತೇಗರ್ ಪಾಳ್ಯ, ಫೋನ್ ನಂಬರ್ ಬೇಕಂದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅವಾಗ ನಾನು ಶೇರ್ ಮಾಡ್ತೀನಿ ಲೊಕೇಶನ್ ಕೂಡ. Thank you so much. ಇವಾಗ ಫೈನಲಿ ನೇಲ್ ಆರ್ಟ್ ಆದಮೇಲೆ ಕೇಕ್ ತಗೊಂಡಿದ್ದೀನಿ. ಯಾರಿಗೆ ಅಂದರೆ ನಮ್ಮ ರಶ್ಮಿ ಗಂಡನ್ ಬರ್ಡೇ. ಸೊ ಅವ್ರಿಗೆ ಸೆಲೆಬ್ರೇಟ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಅವ್ರು ಎಲ್ಲಿದ್ದಾರೆ ಏನು ಗೊತ್ತಿಲ್ಲ. ಈಗ ಕಾಲ್ ಮಾಡಿಕೊಂಡು ಸರ್ಪ್ರೈಸ್ ಅಂತ ಹೋಗ್ತೀವಿ. ಹೋಗಿ ಅವ್ರು ಸೆಲೆಬ್ರೇಟ್ ಮಾಡಿ ಆಮೇಲೆ ನಾನು ಮನೆಗೆ ಹೋಗ್ಬೇಕು. ಸೊ ಬಂದಿದ್ದೀವಿ ಈಗ.
Celebrate.
ಮದ್ವೆ ಗಂಡಿಲ್ಲೇ ಇದ್ದಾರೆ, ಬರ್ಡೇ ಬಾಯ್ ಕೂಡ ಆ್ಯಂಡ್ ನಾನು ಕೂಡ ಬರ್ಡೇ ಗರ್ಲ್. ಸೊ ನಮ್ಮಿಬ್ರು ಬರ್ಡೇ. ಅವ್ರು ನನಗೆ ಕೇಕ್ ತಂದಿದ್ದಾರೆ, ನಾನು ಅವ್ರಿಗೆ ಕೇಕ್ ತಂದಿದ್ದೀನಿ. ಸೊ ಬನ್ನಿ ಸೆಲೆಬ್ರೇಟ್ ಮಾಡೋಣ ಇವಾಗ.
ಇದನ್ನ ದಯವಿಟ್ಟು ಬೇಗ ನಿಮ್ ಬರ್ಡೇ ಮುಗಿಯೋಷ್ಟ್ರಲ್ಲಿ ಅಪ್ಲೋಡ್ ಮಾಡು.
ಇವತ್ತು ನೈಟ್ ಅಷ್ಟಲ್ಲಾದ್ರೆ ಏನಾದ್ರು ಹಾಕ್ರಿ.
ಹ್ಯಾಪಿ ಬರ್ಡೇ ಮದುವೆ ಗಂಡೆ.
Thank you, wish you the same.
ನೋಡಿ ಇದು ಹಬ್ಬ ಹಬ್ಬದ ತರ, ವಿಶ್ ಸೇಮ್ ತರ ನಮ್ಮಿಬ್ರದ್ದು.
ಯಾರಿಗೂ ಈ ಆಪರ್ಚುನಿಟಿ ಸಿಗಲ್ಲ.
ನಿನಗೆ ಎರಡು ಮುತ್ತು ರತ್ನಗಳು ಸಿಕ್ಕಿದ್ದಿನ ಇವತ್ತು.
ಯಪ್ಪ,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
Couple photoshoot, mirror selfie shoot ನಡೀತಿದೆ.
ಅವಳಲ್ಲೇ
ಸಿಂಗಲ್ ಪರ್ಸನ್ಗೆ
ಬಾರೆ
ಸಿಂಗಲ್ ಪರ್ಸನ್.
ಏನಂತ ಸಿಂಗಲ್ ಪರ್ಸನ್ಗೆ. ಎಸ್, ಆದಷ್ಟು ಬೇಗ ಮದುವೆ ಆಗುತ್ತೆ.
ನಾವು ಮಿರರ್ ಸೆಲ್ಫಿ ತಗೊಳ್ಳೋಣ, ಏನಂತೀರಾ ನೋಡಿ ವ್ಲಾಗ್ ಜನತೆಗಳೇ. ಓಕೆ, ನಮ್ದು ವ್ಲಾಗ್ ಮುಗೀತು. ಐ ಮೀನ್ ವ್ಲಾಗ್ ಮುಗ್ದಿಲ್ಲ, ಇಬ್ರು
ಹ್ಮ್
ನಮ್ದು ಮುಗೀತು.
ನವಜೋಡಿಗಳು ಮನೆಗೆ ಹೋಗ್ತಾ ಇದಾರೆ. ಆಷಾಢ ಆಗಿರೋದ್ರಿಂದ ಅವ್ರ ಅವ್ರ ಮನೆಗೆ ಹೋಗ್ತಾರೆ, ಇವ್ರ ಇವ್ರ ಮನೆಗೆ ಹೋಗ್ತಾರೆ.
ಅವ್ರ ಮನೆಗೆ ಬರ್ಡೇ ಒಂದಾಗ್ಬಿಡ್ತಾರ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಂದಾಗ್ಬಿಡ್ತಾರ.
ಓಕೆ, ಇವಾಗ ಬರ್ತ್ಡೇ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಲಾಸ್ಟ್ ಸೆಲೆಬ್ರೇಷನ್ ಮನೆಯಲ್ಲಿ. ಏನ್ ಮಾಡ್ತಾ ಇದ್ದಾರೆ ನೋಡೋಣ. ನೋಡಿ, ನಮ್ಮ ಮನೆಯವರು ಸಿಂಪಲ್ ಆಗಿ ನಂಗೆ ಡೆಕೋರೇಷನ್ ಮಾಡಿರೋದು because I am princess. Okay, ಬನ್ನಿ ಸೆಲೆಬ್ರೇಟ್ ಮಾಡೋಣ. ಐಸ್ ಕೇಕ್ ಕರ್ಗೋಗ್ತಾ ಇದೆ, ಆ ಟೆನ್ಷನ್ ಇದೆ ಎಲ್ಲರಿಗೂ. ಕೇಕ್ ಕಟ್ ಮಾಡೋಣ.
Happy birthday.
Okay, ನನ್ನ ಬರ್ತ್ಡೇ ಮುಗೀತು. ನಮ್ಮ ಬಬ್ರು ಮಲಗಿದ್ಲು, ಇವಾಗ ಎದ್ದು ಬಂದ್ಲು. ಸೊ ಇಲ್ಲಿಗೆ ನನ್ನ ಬರ್ತ್ಡೇ ವ್ಲಾಗ್ ಎಂಡ್ ಆಗ್ತಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.